ಕೇಳಿ, ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳ್ಬೇಕು ಎಲ್ಲರಿಗೂ.
ಅಲ್ವಲ್ಲ, ಈ ಪಿಳ್ಳಿಗೆ ಏನಾನ ಐತೆ? ಮೇಷ್ಟ್ರ ಬರೋ ಟೈಮಾಗಿ ಯಾತೆ ಹೇಳ್ತೈತಂತೆ. ಏನಮ್ಮಿ ಅದು?
ನಾವು ನ್ಯೂ ಇಯರ್ಗೆ ಒಂದು ಪ್ಲಾನ್ ಮಾಡೋಣ.
ಏನು?
ಏನ್ ಗೊತ್ತಾ? ಮತ್ತೀಗ ಎಲ್ಲರ ಹೆಸರು ಬರೆಯೋಣ. ಬರ್ದ್ಬಿಟ್ಟು ಒಂದು ಡಬ್ಬದೊಳಗ್ ಹಾಕೋಣ. ಕುಲಕ್ಬಿಟ್ಟು ಎಲ್ಲಾರು ಒಂದೊಂದ್ ಚೀಟಿ ಎತ್ರಿ, ಸರಿನಾ? ಆ ಚೀಟಿಲಿ ಯಾರ ಹೆಸರು ಬರುತ್ತೋ ಅವರಿಗೆ 100 ರೂಪಾಯಿ ಗಿಫ್ಟ್ ಕೊಡಿಸ್ಬೇಕು.
ವಾಗಮ್ಮೆ, ಇದಂತ ಪ್ಲಾನು?
ಕಿರಣ, ನಾನು ಹೇಳತಕ್ಕ ಸುಮ್ಮನೆ ಕೇಳಕ್ಕಾಗಲ್ವೇ? ಮಧ್ಯದ ಬಾಯಕ ಚೆನ್ನಾಗಿ ಕಲ್ತಿದ್ಯಾ. ಏನ್ ಗೊತ್ತಾ, ಹಿಂಗ್ ಮಾಡಿದ್ರೆ ಒಂದ್ ನೆನಪು ಅಂತ ಇರುತ್ತೆ. ಇಂಥ ವರ್ಷದಾಗೆ ಹಿಂಗ್ ಮಾಡಿವಿ ಅಂತಂದನು. ಮತ್ತೀಗ ಗಿಫ್ಟ್ ಚೆನ್ನಾಗಿರುತ್ತ 100 ರೂಪಾಯಿದಾದ್ರೆ.
ಅಲ್ಲ ಕಣ್ಪಿಲ್ಲೆ, 50 ರೂಪಾಯಿದು, 10 ರೂಪಾಯಿದು, 20 ರೂಪಾಯಿದು ಗಿಫ್ಟ್ ಬೇಡ ನಿನಗೆ, 100 ರೂಪಾಯಿದೇ ಬೇಕೆ? ನಾನು ರೆಡಿ, ಕೊಡ್ತೀನಿ. ಬಿಡಮ್ಮ, ನೀನ್ ಕೊಡ್ತೀಯಾ? ನಮ್ಮ ಮನೆ ಕೊಡಲ್ಲ, ನಮ್ ಗುಂಡಜ್ಜಿ ಬೈತೈತಿ. ಅದೇ 100 ರೂಪಾಯಿ ಇದೆ ತರಕಾರಿಗೆ ಹಾಕ್ತೈತಿ ಅಂತಿದ್ ಗೊತ್ತೇ?
ಏ ಚಿಂಟು, ಅವಳ್ತಾಗ ಏನ್ ಮಾತು?
ಹಾ ಹಾ ಮತ್ತೆ ಹೋಗು, ಯಾರು ಕೊಡ್ತಾರ 100 ರೂಪಾಯಿದು? 10 ರೂಪಾಯಿ ಗಿಫ್ಟ್ ಅಲ್ವಂತೆ, 20 ರೂಪಾಯಿ ಗಿಫ್ಟ್ ಅಲ್ವಂತೆ, 100 ರೂಪಾಯಿ ಕೊಡ್ಬೇಕಂತ. ಆಯ್ತು, ನಿಮ್ ಮತ್ತೆ ನಿಮ್ಮ ಮನೆಗೆ ಕೊಡ್ತಾರ, ನಮ್ಮ ಮನೆಗೆ ಕೊಡಲ್ಲ ಹೋಗು.
ನಾನು ಹೇಳ್ತಿರೋದು ನಿಮ್ಗೆ ಇಷ್ಟ ಇದ್ರೆ ಹೇಳ್ರಿ, ಅವ್ರ ಚೀಟಿ ಹೆಸರು ಬರಿತೀನಿ. ನಿಮಗೆ ಇಷ್ಟ ಇದ್ರೆ ಹೇಳಿ, ಬರಿತೀನಿ, ಇಲ್ಲ ಅಂದ್ರೆ ಬರೆಯಲ್ಲ ಅಷ್ಟೇ.
ಇವಾಗ ನನಗೆ ಇಷ್ಟ ಇಲ್ದಾರ ಹೆಸರು ಸಿಗ್ತೈತೆ ಅನ್ಕ, ಇವಾಗ ರಮೇಶನ ಹೆಸರು ಸಿಗ್ತೈತೆ ಅನ್ಕ, ಅವನಿಗೆ ನಾನು ಗಿಫ್ಟ್ ಕೊಡಿಸ್ಬೇಕಾ? ಕೇಳ ಚಿಂಟು ಹಂಗೆ.
ಕೊಡಿಸ್ಬೇಕು. ಅವನು ನಿನ್ನ ಹೆಸರು ಬಂದ್ರೆ ಕೊಡ್ಸಲ್ವೇ?
ಇದನ್ನ ಯಾರು ಐಡಿಯಾ ಮಾಡಿದ್ದು?
ನಾನೇ.
ಯೋ ಅಮ್ಮಿ, ಸುಮ್ಮನ್ ಬಂದ್ ಕುಕಂಚ ಇಲ್ವಾ? ಓಹೋ, ನೋಡು, ನಿಮ್ಮ ಹೆಸರು ನೀವು ಬರ್ಕಲ್ರಿ, ನಾನ್ ಮಾತ್ರನ ನನ್ನ ಹೆಸರು ಬರ್ಕೋಬೇಡ ಅಷ್ಟೇ. ಲೋ ಚಿಂಟ, ಚೆನ್ನಾಗಿರುತ್ತೆ ಕಣ, ಒಪ್ಕೊಳ. ಏ ನೋಡ್ ಮಂಜ, ಕುಯ್ಯ ಅನ್ನಿಸ್ಬಿಡ್ತೀನಿ. ಓಹೋ, ನಿನಗೆ ನಿಮ್ಮ ಮನೆ ಕೊಡ್ತಾರಪ್ಪ, ನಮ್ಮ ಮನೆ ಕೊಡಲ್ಲ. ಅಯ್ಯೋ ಮೇಷ್ಟ್ರು, ನಿಮಗಿಷ್ಟ ಇದ್ರೆ ನಿಮ್ಮ ಹೆಸರು ಬರ್ಕಳ್ರಿ. ಏನ ನನ್ನ ಹೆಸರು ಬರುತ್ತೆ, ನಾನ್ ಸುಮ್ನಿರಲ್ಲ. ಏ ಸುಮ್ನೆ ಇರ್ಲ.
ಚಿಂಟು, ಏನದು ಮಾತು?
ಸರ್, ಅದು ನೀವು ಯಾವಾಗ ಬಂದ್ರಿ ಸರ್?
ಲೋ ಚಿಂಟು, ಎಷ್ಟು ಸಲಿ ಹೇಳಿಲ್ಲ ಕ್ಲಾಸ್ ರೂಮಲ್ಲಿ ಗಲಾಟೆ ಮಾಡ್ಬೇಡ, ಗಲಾಟೆ ಮಾಡ್ಬೇಡ ಅಂತಂದು? ಎಷ್ಟು ಸಲಿ ಹೇಳಿದ್ರು ಗಲಾಟೆ ಮಾಡ್ತೀಯಲ್ಲ. ಇವ್ರು ಎಲ್ಲರೂ ಸುಮ್ಮನೆ ಕೂತಾರೆ, ನೀನು ಮಂಜನ್ ಮೇಲೆ ಜಡ್ಕೊ ಇದ್ಯಾ? ಹಾ.
ಸರ್, ನಾನು ಗಲಾಟೆ ಮಾಡ್ತಿರ್ಲಿಲ್ಲ ಸರ್. ಈ ಅಮ್ಮ ಮತ್ತೀಗ ಸರ್, ನಾನು ಏನು ಮಾಡಿಲ್ಲ ಸರ್. ಸರ್, ಇಲ್ಲ ಸರ್. ಮತ್ತೀಗ ನ್ಯೂ ಇಯರ್ ಇನ್ನು ಎಷ್ಟು ದಿನ ಐತಿ? ಈ ಮತ್ತೀಗ ನಮ್ಮ ಹೆಸರೆಲ್ಲ ಬರ್ದಾಕ್ಬೇಕಂತೆ ಒಂದು ಡಬ್ದಕ್ಕೆ. ಅದ್ರಾಗೆ ಯಾರ ಹೆಸರು ಬತ್ತೈತ ಅವರು ಇನ್ನೊಬ್ರು ಹೆಸರು ಇವಾಗ ನಾನು ಎತ್ತಿದ್ರೆ ಮಂಜುನ ಹೆಸರು ಬಂದ್ರೆ 100 ರೂಪಾಯಿ ಗಿಫ್ಟ್ ಕೊಡ್ಬೇಕಂತೆ. ನೋಡಿ ಸರ್, ನಮ್ಮ ಅಜ್ಜಿ 100 ರೂಪಾಯಿ ಅಲ್ಲ, 10 ರೂಪಾಯಿ ಕೇಳಿದ್ರು ಕೊಡಲ್ಲ, ಬೈತೈತಿ. ಅಂತದು 100 ರೂಪಾಯಿ ಗಿಫ್ಟ್ ಕೊಡ್ಬೇಕಂತೆ. ಮನೆಗೆ ಸುಮ್ಮನೆ ಇರ್ತಾರೆ, ಇರೋರು ಹಾಕಬೇಕು. ಅದಕ್ಕೆ ಹುಡುಗಿ ಬೈತೈತಿ, ಹಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತಂದು.
ಏನಮ್ಮು, ನಿಜನಾ?
ನಿಜ ಸರ್.
ಈ ತರದೆಲ್ಲ ಮಾಡ್ಬೇಡಿ, ನೀವು ಇನ್ನೂ ಚಿಕ್ಕ ಚಿಕ್ಕ ಮಕ್ಳು, ದೊಡ್ಡವ್ರೇನಲ್ಲ. ಮನೆಗೆ ಎಲ್ಲಿಗ್ ಬೇಕು ಏನಕ್ ಬೇಕು ಅಂತ ಕೇಳಿದ್ರೆ ಏನಂತ ಹೇಳ್ತೀರಾ? ಪಾಪ ಚಿಂಟು ಹೇಳ್ತಿರೋದು ಕರೆಕ್ಟ್ ತಾನೆ? ನಿಮ್ ಮನೆಗೆ ಕೊಡ್ತಾರೇನೋ. ಈಗ ಚಿಂಟು ಮನೇಲಿ ಕಷ್ಟ, ಕಿರಣ್ ಮೇಲೆ ಮನೇಲಿ ಕಷ್ಟ, ಅವ್ರು ಹೆಂಗ್ ಕೊಡ್ತಾರೆ ದುಡ್ಡು?
ಅದಕ್ಕೆ ಸರ್ ಆಡಿಸ್ಕೊಂತಿದ್ರು, ಅದಕ್ಕೆ ನಾನ್ ಬೈದೆ.
ಸರಿ ಆಯ್ತು, ಜಗಳಾಡ್ಬೇಡಿ, ಒಂದ್ 5 ನಿಮಿಷ ಸುಮ್ನೆ ಕುತ್ಕೊಳ್ಳಿ, ಬರ್ತೀನಿ.
ಸರ್ ಹೇಳಿದ್ದು ಅರ್ಥ ಆಯ್ತು ತಾನೇ?
ಬಿಡಪ್ಪ, ಬೈಸ್ಬಿಟ್ಟಲ್ಲ ನೀನು.
ನಾನು ಬೈಲಿಲ್ಲ. ಇವಾಗ ನ್ಯೂ ಇಯರ್ಗೆ ಇದೆ ಅಂತದು ನನ್ಗೇನೋ ಇಷ್ಟ ಇಲ್ಲಪ್ಪ. ಬೇಕಾದ್ರೆ ನಿಮಗೆ ಇಷ್ಟನಾ? ಇಲ್ಲ, ನನಗಿಷ್ಟ. ನನಗೆ ಕಿರಣ ಅಂದ್ರೆ ಇಷ್ಟ. ಅವನಿಗೆ 10 ರೂಪಾಯಿ ಅಲ್ಲ, 5 ರೂಪಾಯಿ ಚಾಕ್ಲೇಟ್ ತಕೊಂಬಂದು ಕೊಟ್ರು ಅವ್ನು ಖುಷಿ ಪಡ್ತಾನೆ. ನನಗೆ 1 ರೂಪಾಯಿ ಚಾಕ್ಲೇಟ್ ಕೊಟ್ರು ಖುಷಿ ಪಡ್ತೀನಿ. ಯಾರು ಯಾರೋ ಹೆಸರು ಬರ್ತೈತಂತೆ, ನಾನು 100 ರೂಪಾಯಿ ಗಿಫ್ಟ್ ತಗೊಂಡೋಗಿ ಕೊಡ್ಬೇಕಂತೆ. ಇನ್ಯಾರಿಗೋ ನನ್ನ ಹೆಸರು ಬರ್ತೈತಂತೆ, 100 ರೂಪಾಯಿ ಗಿಫ್ಟ್ ತಗೊಂಡು ನನಗೆ ಕೊಡ್ತಾರಂತೆ. ಇದ್ಯಾವ ಸೀಮೆ ನ್ಯಾಯ? ನಮಗೆ ಯಾತು ಬೇಡವೇ ಬೇಡ.
ಹೂನ ಚಿಂಟು, ನೀನ್ ಹೇಳಿದ್ ಕರೆಕ್ಟ್ ಕಣ.
ನೋಡಿದ್ರ ಫ್ರೆಂಡ್ಸ್, ನಾನು ಹೇಳಿದ್ ನಿಜ ತಾನೆ? ಇವ್ರ ಮನೆಗಂದು ಇವ್ರ ಅಪ್ಪ ಯಾರು ಕಾಕಟೆ ಗಿಡ ಅದು ಇದು ಹೂವಿನ ಗಿಡ ಎಲ್ಲ ಹಾಕ್ತಾರೆ, ಮತ್ತೆ ಹತ್ತಿ ಹಾಕ್ತಾರೆ, ಆಮೇಲೆ ಮೆಣಸಿನ್ಕಾಯಿ ಬೆಳಿತಾರೆ, ದುಡ್ಡು ಕೊಡ್ತಾರೆ. ನಮ್ಮ ಅಜ್ಜಿ ಎಲ್ಲಿಂದ ತತೈತಿ ಪಾಪ? ಪೆನ್ಷನ್ ದುಡ್ಡಾಗ ನನ್ನನ್ನು ಓದಿಸ್ತೈತಿ. ಇನ್ನ ಕಿರಣರ ಅಮ್ಮಂಗೂ ಅಷ್ಟೇ ಸಖತ್ತು ಕಷ್ಟ. ನಾವೆಲ್ಲಿಂದ ತರೋಣ 100 ರೂಪಾಯಿ? ಅದಕ್ಕೆ 10 ರೂಪಾಯಿದ 5 ರೂಪಾಯಿದ ಚಾಕ್ಲೇಟ್ ತಕೊಂಬಂದು ವಿಶ್ ಮಾಡೋದಷ್ಟೇ. ಮತ್ತೆ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೀಗ ನನಗೆ ಸಪೋರ್ಟ್ ಮಾಡಿ. ಬಾಯ್.